ಸಿನಿಮಾ ನಾನು ಯಾವುದೋ ಮಾತಿಗೆ ಹೊಗಳ್ತಾ ಇಲ್ಲ ಸರ್. ಸಿನಿಮಾ ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ವರ್ಕ್ ಕುತ್ಕೊಂಡು ನೋಡಿ ಬಂದು ಹೊಗಳ್ತಾ ಇದ್ದೀನಿ. ಸಿನಿಮಾ ಅಷ್ಟು ಚೆನ್ನಾಗಿದೆ ಸಿನಿಮಾ.
ಮಾದಾಪುರ ಸತ್ಯವಾಗ್ಲೂ ಸಿನಿಮಾ ಚೆನ್ನಾಗಿದ್ಯಾ?
ಸರ್, ನಿಜವಾಗ್ಲೂ ಚೆನ್ನಾಗಿದೆ ಸರ್. ನಾನು ನಿಜವಾಗ್ಲೂ ಹೇಳ್ತೀನಿ, ಚೆನ್ನಾಗಿದೆ.
ಓಕೆ
ನನಗಂತೂ ಈ ಸ್ಟೋರಿ, ಸಿನಿಮಾ ಎಲ್ಲನೂ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು. ಮೊದಲನೇದಾಗಿ ಯಾರು ನೋಡಬೇಕು ಅಂದರೆ ಈ ಫ್ರಾಡ್ ಮಾಡೋರು, ಈ ಮೋಸ ಮಾಡೋರು, ಜೀವನದಲ್ಲಿ ತಿಳ್ಕೋಬೇಕಾದವರು ಎಲ್ಲ ಸತ್ಯನ ಈ ಸಿನಿಮಾ ನೋಡ್ಬೇಕು ಸರ್.
ಓಕೆ. ಜಗಪ್ಪಂದು ಕಾಮಿಡಿ ಇಷ್ಟ ಆಯ್ತಾ ನಿಮ್ಗೆ?
ತುಂಬ ಇಷ್ಟ ಆಯ್ತು ಸರ್. ಇದರಲ್ಲಿ ಏನೋ ವೆರೈಟಿಯಾಗಿ ಮಾಡೋರು ಜಗಪ್ಪ, ಒಂಥರ ಡಿಫ್ರೆಂಟಾಗಿ ಕ್ಯಾರೆಕ್ಟರ್ ಮಾಡೋರೆ.
ಓಕೆ
ಅಷ್ಟೇ ಕೋಪ ಬರುತ್ತೆ ಜಗಪ್ಪನ ಮೇಲೆ. ಒಬ್ಬ ನಿಜವಾದ ಪ್ರೇಮಿಗೆ ಒಂಥರ ಚಿತ್ರಹಿಂಸೆ ಕೊಟ್ಬಿಡ್ತಾನೆ ಜಗಪ್ಪ, ಅದು ಒಂಥರ ನೋವಿದೆ.
ಓಕೆ ಓಕೆ
ನಿಜವಾಗ್ಲೂ ಈ ಶುಕ್ರವಾರ ಗಾಂಧಿನಗರಕ್ಕೆ ಒಂದು ಒಳ್ಳೆ ಸಿನಿಮಾ ಬಂದಿದೆ ಏಳುಮಲೆ. ಮಿಸ್ ಮಾಡದೆ ಕನ್ನಡಿಗರೇ ಈ ಸಿನಿಮಾ ಹಿಡಿಬೇಕು, ಈ ಸಿನಿಮಾ ಬೆಳೆಸ್ಬೇಕು.
ಓಕೆ. ಎಲ್ಲೋ ಒಂದ್ ಕಡೆ ಕ್ಲೈಮ್ಯಾಕ್ಸ್ ಅಲ್ಲಿ ಮಳೆ ಬರುತ್ತೆ, ಅದೇ ರೀತಿ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಂದು ಒಳ್ಳೆ ಒಳ್ಳೆ ಅಬ್ಬರ ಇರುವಂತ ಸಿನಿಮಾ ಕೊಟ್ಟಿದೆ ಅಂತ ಕಾಟೇರನ ತರುಣ್ ಸರ್ ಬ್ಲಾಕ್ ಬಸ್ಟರ್ ಕೊಟ್ಟಿದ್ರು, ಇದು ಕೂಡ ಬ್ಲಾಕ್ ಬಸ್ಟರ್ ಆಗುತ್ತಾ ನಿಮ್ಮನ್ನ ಕೇಳ್ತಾ ಇದೀನಿ ನಾನು.
ಹೌದು ಸರ್, ಬರುತ್ತೆ ಸರ್, 100% ಬರುತ್ತೆ. ಯಾಕೆಂದರೆ ಹೌದು ಸರ್, 100% ಆಗುತ್ತೆ ಸರ್.
ಓಕೆ
ಯಾಕೆಂದರೆ ಕಥೆಯಲ್ಲಿ ದಮ್ಮಿದೆ, ಸ್ಟೋರಿ ಸೃಷ್ಟಿ ಇದೆ.
ಓಕೆ
ಎಲ್ಲದರಲ್ಲಿ ಹೇಳಬೇಕು ಅಂದರೆ ಪ್ರತಿಯೊಬ್ಬರು ನಿಜವಾದ ಘಟನೆಗಳೆಲ್ಲ ಆಗಿದ್ದು ಈ ಫಿಲಮಲ್ಲಿ ಫೀಲ್ ಆಗುತ್ತೆ.
ಓಕೆ.
ಲವ್ ಮಾಡಿ ಪ್ರತಿ ಹುಡುಗ ಹುಡುಗಿರು ಏನು ಅನ್ಕೊಂಡಿರ್ತಾರೋ, ಮದುವೆ ಆಗಬೇಕು, ಚೆನ್ನಾಗಿರ್ಬೇಕು ಜೀವನದಲ್ಲಿ ಅಂತ. ಅದು ಯಾವುದು ಈ ಜೀವನದಲ್ಲಿಲ್ಲ. 10 ವರ್ಷದ ಹಿಂದೆ ಇತ್ತಂತೆ. ಲವ್ಗೋಸ್ಕರ ಜೀವ ಕೊಡ್ತಿದ್ರು, ಜೀವನ ತ್ಯಾಗ ಮಾಡ್ತಿದ್ರು. ಈಗಾಗಲ್ಲ, ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಹುಡುಗ ಆಗಿರ್ಬೋದು, ಕೈ ಕೊಟ್ಬಿಟ್ಟು ಹೋಗ್ಬಿಡ್ತಾರೆ. ಬಟ್ ಅಂಥವ್ರು ಆ್ಯಕ್ಚುಲಿ ಸಿನಿಮಾ ನೋಡ್ಬೇಕು ಸರ್ ಇದನ್ನು.
ಈ ನಾಯಿ ಪ್ರೀತಿ ಮಧ್ಯದಲ್ಲಿ ಈ ತರ ಪ್ಯೂರ್ ಲವ್ ಏನ್ ಹೇಳ್ತೀರಾ?
ಪ್ಯೂರ್ ಲವ್ ಸರ್, ಅದನ್ನೇ ಹೇಳ್ತಿದ್ದೀನಿ. ಹೀರೋಯಿನು ಹೀರೋ ಅದ್ಭುತವಾಗಿ ಸಿನಿಮಾ ಕೊಟ್ಟರು. ಈ ನಾಯಿಗಳು ಯಾವನು ಲವ್ ಪ್ರೀತಿ ಪ್ರೇಮ ಅಂತೇಳಿ ಯಾವ್ದ್ಯಾವ್ದೋ ಕೆಟ್ಟ ಕೆಲ್ಸಕ್ಕೆ ಯೂಸ್ ಮಾಡ್ಕೊತಿದ್ದಾರೆ.
ಓಕೆ
ಪ್ರೀತಿ ಅಂದರೆ ಸಾಯೋವರೆಗೂ ಜೊತೆಗಿರೋದು, ಬದುಕೋದು, ಅದನ್ನ ಪ್ರೀತಿ.
ಓಕೆ.
ಬೇರೆ ಅದಕ್ಕೆ ಪ್ರೀತಿ ಅನ್ನಲ್ಲ ಸ್ವಾಮಿ. ಆ ಪ್ರೀತಿನ ಏಳುಮಲೆ ಫಿಲಮ್ ಕೆತ್ಕೊಟ್ಟಿದ್ದು. ಎಲ್ಲರೂ ಬಂದು ಸಿನಿಮಾ ನೋಡಿ. ಆ್ಯಕ್ಚುಲಿ ನಾನು ಹೇಳೋದು, ಫ್ರಾಡ್ ಮಾಡೋ ಪ್ರತಿ ಹುಡುಗಿರು ಈ ಸಿನಿಮಾ ನೋಡಬೇಕು, ಏಳುಮಲೆ ಸಿನಿಮಾ.
ಬ್ರೋ, ಏಕಲವ್ಯನೇ ಒಂಥರ ಜಾನರ್ ಇದ್ರೆ ಈ ರಾಣನ್ ಕ್ಯಾರೆಕ್ಟರ್ ಈ ಸಿನಿಮಾದಲ್ಲಿ ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು?
ತುಂಬ ಚೆನ್ನಾಗಿದೆ ಸರ್.
ಓಕೆ.
ಹೀರೋ ಎಷ್ಟು ಮೃದಾಗಿರ್ತಾನೋ ಅಷ್ಟು ಇದು ಮಾಡ್ತಾನೆ.
ಹಾ.
ಎಷ್ಟೇ ಟಾರ್ಚರ್ ಕೊಟ್ರು ತನ್ನವ್ರನ್ನ ಬದುಕಿಸ್ತಾನೆ.
ಓಕೆ
ಯಾಕೆ ಹೇಳಿ ಬದುಕ್ಸೋದು? ತಾನು ಪಟ್ಟಿರೋ ಹುಡುಗ, ತಾನು ಪಟ್ಟಿರೋ ಹುಡುಗಿ, ಇಷ್ಟಪಟ್ಟಿರೋ ಹುಡುಗಿ ಬೇಕು ಅನ್ನೋದಕ್ಕೋಸ್ಕರ ಎಲ್ಲನೂ ಫೇಸ್ ಮಾಡ್ಕೊಂಡು ಬಂದು ಕೊನೆಗೆ ಕೈ ಕತ್ತರಿಸ್ಬಿಡ್ತಾರೆ ಸರ್.
ಓಕೆ.
ಅದನ್ನ ನೋಡ್ರೆ ಒಂಥರ ಫೀಲ್ ಆಗುತ್ತೆ ಸರ್.
ದಯವಿಟ್ಟು ಸ್ಟೋರಿ ಹೇಳ್ಬೇಡಿ, ಸ್ಟೋರಿ ಹೇಳ್ಬೇಡಿ, ಕಟ್ ಮಾಡ್ತೀನಿ ನಾನು.
ಸರಿ, ಹಾಂ, ಓಕೆ ಓಕೆ.
ಬ್ರೋ, ಈಗ ನಿಮ್ಗೆ ನಾನು ಈಗ ನೀವೊಬ್ಬ ಆಡಿಯನ್ಸ್ ಆಗಿ, ಕನ್ನಡ ಆಡಿಯನ್ಸ್ ಆಗಿ ನಿಮ್ಮನ್ನ ಕೇಳ್ತಾ ಇದ್ದೀನಿ, ಓವರ್ ಆಲ್ ಈ ಸಿನಿಮಾದಲ್ಲಿ ನಿನ್ಗೆ ಎಲ್ಲಾದ್ರೂ ಬೋರ್ ಹೊಡಿತಾ?
ಹಾಂ, ಒಂದು ಚೂರು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಒಂದು ಚೂರು ಕೂಡ ಎಲ್ಲೂ ಬೋರ್ ಹೊಡೆದಿಲ್ಲ ಸರ್. ಅಷ್ಟು ಚೆನ್ನಾಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟು ಸಿನಿಮಾ, ಎಲ್ಲೂ ಬೋರಿಂಗ್ ಇಲ್ಲ ಸರ್. ಇದ್ರ ಸತ್ಯವಾಗ್ಲೂ ಹೇಳ್ಬಿಡ್ತೀನಿ ಸರ್.
Okay
ಯಾಕೆಂದರೆ ಟಿಕೆಟ್ ಕೊಟ್ಟು ಬಂದು ಸಿನಿಮಾ ನೋಡ್ತೀನಿ ನಾನು.
okay
ಏನಿದೆ ಅದನ್ನೇ ಹೇಳ್ತೀನಿ ನಾನು, ಯಾವುದು ಸುಳ್ಳು ಗಿಳ್ಳೆಲ್ಲ ಹೇಳೋಕೆ ಹೋಗಲ್ಲ.
okay okay.
cinema ಎಲ್ಲೂ ಬೋರು ಕೊಟ್ಟಿಲ್ಲ. ನಿಜವಾಗ್ಲೂ ಸಿನಿಮಾ ಚೆನ್ನಾಗಿದೆ. ನಾನು ಫೇಕ್ ಇದ್ದರೆ ಸತ್ಯವಾಗ್ಲೂ ಹೊಗಳಲ್ಲ, ನಾನು ಇರೋದು ಹೇಳ್ಬಿಟ್ಟು ಹೋಗ್ಬಿಡ್ತೀನಿ. ಇಂಥ ಸಿನಿಮಾ ಕೊಡಿ ಹೊಗಳ್ತೀನಿ.
ಒಳ್ಳೇದಾಗಲಿ.
ಅಲ್ಲಲ್ಲ, ನಿಮ್ ಕಣ್ಣಲ್ಲಿ ನೀರ್ ಬರ್ತಾ ಇದೆಯಲ್ಲ, ಯಾಕೆ?
ಸರ್.
ಕಣ್ಣಲ್ಲಿ ಈ ಸಿನಿಮಾ ನೋಡ್ಬಿಟ್ಟು ಕಣ್ಣಲ್ಲಿ ನೀರ್ ಬರ್ತಾ ಇದೆಯಲ್ಲ, ಯಾಕೆ?
ನಾನು ಸರ್, ನಾನು ಇಷ್ಟಪಟ್ಟವನು ಸರ್, ನಾನು ಇಷ್ಟಪಟ್ಟವನು ಒಂದು ಕಾಲದಲ್ಲಿ.
ಆ ಓಕೆ ಓಕೆ
ಹುಡುಗಿಗೋಸ್ಕರ ಏನೇನೆಲ್ಲ ತ್ಯಾಗ ಮಾಡಿದೆ, ಕೊನೆಗೆ ನಾನು ಬಿಟ್ಬಿಟ್ಟು ಓಡೋಗ್ಬಿಟ್ಲು.
ಓಕೆ. ಓಹೋ ಹೋ.
ಆ ಬೇಜಾರು ಅಷ್ಟೇ ಸರ್.
ನಮ್ಮ ವೀಕ್ಷಕರಿಗೆ ನಿಮ್ಮ ಹೆಸರು ಹೇಳಿ.
ಆ ಸೀನ್ ನೋಡಿದಾಗ. ಸರ್, ಅಗಸ್ತ್ಯ ರಾಜು ಅಂತೇಳಿ ಸರ್.
ಓಕೆ, ಯಾವ ಊರು ನೀವು?
ನಮ್ಮದು ಬೆಂಗಳೂರು ಸರ್, ನೆಲಮಂಗ್ಲ.
ಯಾವ area?
Sir, Nelamangala sir. ನನ್ನ ಹೆಸರು ಅಗಸ್ತ್ಯ ರಾಜು ಅಂತ.
ಓಕೆ ಓಕೆ.
ನಿಮ್ಗೇನಾದರೂ ಫೇಕ್ ಅನ್ಸಿದ್ರೆ ನಂದು ಅಗಸ್ತ್ಯ ರಾಜು ಅಂತ ಇನ್ಸ್ಟಾ ID ಇದೆ, ಮೆಸೇಜ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಯಾಕೆಂದರೆ ರಿಯಾಲಿಟಿ ಇಲ್ಲ ಅಂದ್ರೆ ನಾನು ಡೈರೆಕ್ಟಾಗಿ ಹೋಗಿರಿ. ಸಿನಿಮಾ ಚೆನ್ನಾಗಿಲ್ಲ ಅಂದರೆ ನನ್ನ ID ಕೊಡ್ತೀನಿ ನಾನು.
ಇಲ್ಲ ಇಲ್ಲ ಇಲ್ಲ, Hartley ನಾನು ಒಬ್ಬ ಆಡಿಯನ್ಸ್ ಆಗಿ ನಾನು ಕರ್ನಾಟಕದಲ್ಲಿ ಈ ತರ ನಾನು ರಿಯಲ್ ಪಬ್ಲಿಕ್ ರಿವ್ಯೂನೇ ನಾನು ಹಿಡಿಯೋದು. ನಾನು ಯಾವ್ದೋ ಫೇಕ್ ಇದನ್ನ ಹಿಡಿಯಕ್ ಹೋಗಲ್ಲ.
ಅದೇ ಸರ್, ಅದಕ್ಕೆ ಸರ್ ಹೇಳ್ತಿದ್ದೀನಿ, ಈ ಸಿನಿಮಾ ಏನಾದರೂ ನಿಮಗೆ ನೋಡಿದ ಮೇಲೆ ಫೇಕ್ ಅನ್ಸಿದ್ರೆ ನಂದು ಅಗಸ್ತ್ಯ ರಾಜ್ ಅಫಿಷಿಯಲ್ ಅಂತ ಪೇಜ್ ಇದೆ, ಮೆಸೇಜ್ ಮಾಡಿಬಿಟ್ಟು ಹೋಗಿರಿ. ಚೆನ್ನಾಗಿದ್ರೆ ಹೊಗಳಿರಿ sir.
Thank you, thank you brother, thank you, love you.
Okay sir, love you, love you too sir.